Hello everyone, welcome to Anati vlogs. ಇವತ್ತು ನಾವು ಕ್ವಿಕ್ಕಾಗಿ sihi sambar ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾವು ಕುಕ್ಕರ್ಗೆ 3 ಹಸಿರು ಮೆಣಸಿನ್ಕಾಯಿ ಮತ್ತು ಅವರೆಕಾಳು ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದರೂ ತೊಗೊಬೋದು ವೆಜಿಟೇಬಲ್ಸ್. ನೀವು ಹೀರೆಕಾಯಿ ತೊಗೊಬೋದು, ಬೀನ್ಸ್ ತೊಗೊಬೋದು. ಸೊ ಇವಾಗ ಅವರೆಕಾಯಿ ಸೀಸನನ್ನು ನಾನು ಅವರೆಕಾಳು ತೊಗೊಂಡಿದ್ದೀನಿ. ಈ ಸಾಂಬಾರಿಗೆ ಅವರೆಕಾಳು ಹಾಕಿದಷ್ಟು ಟೇಸ್ಟು ಬೇರೆ ಯಾವ ವೆಜಿಟೇಬಲ್ಸ್ ಹಾಕಿದರೂ ಕೂಡ ಅಷ್ಟು ಟೇಸ್ಟ್ ಬರೋದಿಲ್ಲ. ಸೊ ಇದು ಅವರೆಕಾಳು ಹಾಕಿದರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ಸೊ ಇದಕ್ಕೆ ನೀರು ಎಷ್ಟು ಬೇಕೋ ನಿಮಗೆ ಅಷ್ಟು ಹಾಕ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಲಿಡ್ ಕ್ಲೋಸ್ ಮಾಡಿಕೊಂಡು ನಿಮಗೆ 3 ವಿಷಲ್ ಕೂಗಿಸ್ಕೊಬೇಕಾಗತ್ತೆ. ಸೊ ಇದು 3 ವಿಷಲ್ ಕೂಗಿಸ್ಕೊಂಡ್ಮೇಲೆ ನೆಕ್ಸ್ಟು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಫಸ್ಟು ಕಾಯಿ ತುರಿ ಹಾಕ್ಕೊಬೇಕು. ಮತ್ತು ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಅದಕ್ಕೆ 4 ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಸೊ ಬೆಳ್ಳುಳ್ಳಿ ಹಾಕ್ಕೊಂಡು ಜೀರಿಗೆ ಹಾಕ್ಕೊಬೇಕು. ಮತ್ತು ಹಾಫ್ ಆನ್ ಅವರ್ ನೆನೆಸಿಟ್ಟಿರೋ ಅಕ್ಕಿ ಹಾಕ್ಕೊಬೇಕು. ಅಕ್ಕಿನ ನೀವು ಸ್ವಲ್ಪ ತೊಗೊಳ್ಳಿ. ಸೊ ಇದು ಸಾಂಬಾರು ಗಟ್ಟಿಗೆ ಬರಬೇಕಲ್ವ, ಸೊ ಅದಕ್ಕೋಸ್ಕರನೇ ನೀವು ಅಕ್ಕಿ ತೊಗೊಬೇಕಾಗತ್ತೆ. ಇಷ್ಟನ್ನು ನೀವು ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ಇದನ್ನು ತುಂಬ ಕ್ವಿಕ್ಕಾಗಿ ಮಾಡ್ಕೊಬೋದು ಸಾಂಬಾರು. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಲ್ಲ, ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟು ನಾವು ಬೇಯಿಸ್ಕೊಂಡಿರೋ ಅವರೆಕಾಳಿಗೆ ಅದಕ್ಕೆ ನಾವು ರುಬ್ಕೊಂಡಿರೋ ಅಂಥದ್ದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಸೊ ಮಿಕ್ಸ್ ಮಾಡಿ ನಾವು ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ಕುದಿಸ್ಕೊಬೇಕಾಗತ್ತೆ. ಸೊ ಇದಕ್ಕೆ ಮಧ್ಯದಲ್ಲಿ ಮಿಕ್ಸ್ ಮಾಡ್ತಾನೆ ಇರಬೇಕಾಗತ್ತೆ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಸೊ ಈ ಸಾಂಬಾರು ನೋಡೋದಕ್ಕೆ ನೀರು ಥರ ಇರುತ್ತೆ, ಆದರೆ ಇದು ತಣ್ಣಗಾಗ್ತಿದ್ದಾಗೆ ಇದು ಸ್ವಲ್ಪ ಗಟ್ಟಿಗೆ ಬಂದುಬಿಡುತ್ತೆ. ಸೊ ನಾವು ಇದನ್ನು ಈ ಕನ್ಸಿಸ್ಟೆನ್ಸಿಲೇ ಇರಬೇಕು ಈ ಸಾಂಬಾರು. ಸೊ ಇದು ನಿಮ್ಗೆ ಏನಾದರೂ ಫುಲ್ಲು ಗಟ್ಟಿಗಾಯಿತು ಅಂತ ಹೇಳಿದರೆ ಅದು ಸ್ವಲ್ಪ ನೀರು ಹಾಕ್ಕೊಂಡು ನೀವು ಕುದಿಸ್ಕೊಬೇಕಾಗತ್ತೆ. ಸೊ ಇಷ್ಟೇ, ಈ ಸಿಂಪಲಾಗಿ ಮಾಡೋ ಈ ಸಿಹಿ ಸಾಂಬಾರನ್ನ ನೋಡ್ಕೊಂಡ್ರಲ್ಲ. ಸೊ ಬಿಸಿ ಬಿಸಿ ಸಾಂಬಾರು ಜೊತೆ ಮುದ್ದೆ ಜೊತೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.